ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಅಮ್ಮ ತಾಯೇ, ಅಮ್ಮ ತಾಯೇ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಅಮ್ಮ ತಾಯೇ, ಅಮ್ಮ ತಾಯೇ, ಓಂ ಶಕ್ತಿ, ಓಂ ಶಕ್ತಿ. ಶಕ್ತಿ ಮಾಲೆ ಹಾಕಿರಿ, ಶರಣ ಘೋಷ ಹೇಳಿರಿ, ತೈಪೂಸ ಬಂದಿತಮ್ಮ. ನಮ್ಮ ಅಮ್ಮನ ಹೊಸಿಲಲಿ ಪ್ರೇಮದಿಂದ ಸೇರಲು ವ್ರತವನ್ನು ಹಿಡಿಯಿರಮ್ಮ. ಈ ಏಳು ಲೋಕ ಪೊರೆವ ಅವಳ ಇರುಮುಡಿಯ ತೋಳಲಿ ಬನ್ನಿ, ಊರೆಲ್ಲ ಕೆಂಪು ವಸ್ತ್ರ ಹೊರಳ.
ಕಾಮಾಕ್ಷಿಪಾಳ್ಯ ನಿವಾಸಿಗಳಿಗೆ ನಾವು ಉಚಿತವಾಗಿ ಟ್ರಸ್ಟ್ ವತಿಯಿಂದ ನಾವು ಅವ್ರಿಗೆ ದರ್ಶನ ಪಡೆಯಲು ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಏನಂತಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ದೇವ್ರ ಮೇಲೆ ನಂಬಿಕೆ. ನಮ್ ಕಾಮಾಕ್ಷಿಪಾಳ್ಯ ಭಾಗದಲ್ಲಿ ಸುಮಾರು ಜನಕ್ಕೆ ಓಂ ಶಕ್ತಿ ದೇವ್ರ ಮೇಲೆ ಬಹಳ ನಂಬಿಕೆ ಇರೋದ್ರಿಂದ ಒಂದ್ಸತಿ ಹೋಗ್ ಬರಕ್ಕೆ ಪ್ರಯಾಣ ತುಂಬಾ ಜಾಸ್ತಿ ಮೊತ್ತ ಇರೋದ್ರಿಂದ ನಾವು ಅವ್ರಿಗೆ ವಿಶೇಷವಾಗಿ ನಮ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಅವ್ರಿಗೆ ಬಸ್ನ ಕಲ್ಪಿಸ್ಕೊಟ್ಟಿದ್ದೀವಿ. ಸುಮಾರು ನಾಲ್ಕು ದಿನ ಪ್ರಯಾಣ, ಇವತ್ತು ಹೊರಟ್ರೆ ಎರಡನೇ ತಾರೀಕು ಬರ್ತಾರೆ. ಅವ್ರಿಗೆಲ್ಲ ಶುಭವಾಗ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹಾರೈಸ್ತೇವೆ. ಹೌದು, ಅದು ನಂಬಿಕೆ. ಇವಾಗ ಅವರು, ನಾನು ಹೇಳ್ದಲ್ಲ ಒಂಬತ್ತನೇ ವರ್ಷ ಕಳಿಸಿರೋದು ಅಂತ. ನಾವು ಮೊದಲನೇ ವರ್ಷ ಕಳಿಸಿದಾಗ ಸಂಖ್ಯೆ ಕಡಿಮೆ ಇತ್ತು. ಒಂಬತ್ತನೇ ವರ್ಷ ಆಗಿರೋದ್ರಿಂದ ಅವರು ದೇವಸ್ಥಾನಕ್ಕೆ ಹೋಗ್ ಬಂದು ಆ ತಾಯಿ ದರ್ಶನ ಪಡೆದ್ಮೇಲೆ ಬಹಳಷ್ಟು ಜನಕ್ಕೆ ಒಳ್ಳೇದಾಗಿರೋದ್ರಿಂದ ಇವಾಗ ಸಂಖ್ಯೆ ಜಾಸ್ತಿ ಆಗ್ತಿದೆ. ಮುಂದಿನ ದಿವಸಗಳಲ್ಲೂ ಸಹ ಇನ್ನ ಜಾಸ್ತಿ ಜನ ಏನಾದ್ರು ದೇವ್ ದೇವಿ ದರ್ಶನ ಪಡಿಬೇಕು ಅಂತಂದ್ರೆ ಅವ್ರಿಗೆ ಉಚಿತವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕಳಿಸ್ಕೊಡ್ತೀವಿ. ಇಲ್ಲ ಇಲ್ಲ, ಕಾಮಾಕ್ಷಿಪಾಳ್ಯ ನಿವಾಸಿಗಳಿಗೆ ಮಾತ್ರ ನಾವು ಅವ್ರಿಗೆ ದರ್ಶನ ಪಡೆಯೋಕೆ ಅವಕಾಶ. ಸರಿ, ಹೌದೌದು, ಪ್ರತಿ ಬಸ್ಸಲ್ಲಿ ನಮ್ ಟ್ರಸ್ಟ್ ವತಿಯಿಂದ ಇಬ್ರು ವಾಲಂಟಿಯರ್ಸ್ ಇರ್ತಾರೆ. ಆಮೇಲೆ ಎಲ್ಲಾರ್ಗೂ ಸಹ ನಾವು ಆಲ್ರೆಡಿ ಪಾಸ್ ಮಾಡಿಸಿದೀವಿ. ಸೊ ಬಸ್ಸಲ್ಲಿ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಸಹ ನಮ್ ಕಡೆಯಿಂದಾನೇ ಇರುತ್ತೆ. ನೀರಿನ ಬಾಟ್ಲು ಸಹ ನಾವು ಕೊಟ್ಟಿದ್ದೀವಿ. ಹಾಗೂ ಒಂದ್ ಬಸ್ಸಲ್ಲಿ ಇಬ್ರು ವಾಲಂಟಿಯರ್ಸ್ ಇರ್ತಾರೆ. ಏನಾರು ಇತ್ತು ಅಂತ ಹೆಚ್ಚಿನ ಸಹಾಯಕ್ಕೆ ಏನಾರು ಇತ್ತು ಅಂದ್ರೆ ಅವ್ರ ಗಮನಕ್ಕೆ ತಂದ್ರೆ ಅವ್ರು ಮಾಡ್ಕೊಡ್ತಾರೆ. ಈ ಬಾರಿ ಇನ್ನೂರು ಜನ ಕಳಿಸ್ತಾರೆ. ಇನ್ನೂರು ಜನ.